ಜಿಲ್ಲೆಯಲ್ಲಿಯೇ ವಾಡಿಕೆ ಪ್ರತಿಶತ ನಲವತ್ತೈದರಷ್ಟು ಮಳೆ ಸುರಿದ ಪರಿಣಾಮದಿಂದ ಮುಂಗಾರಿನ ಬೆಳೆಗಳಾದ ಹೆಸರು, ಉದ್ದು, ಬೆಳ್ಳುಳ್ಳಿ ಸಂಪೂರ್ಣ ಹಾಳಾಗಿದ್ದು, ಈಗಾಗಲೇ ಗ್ರಾಮ ಪಂಚಾಯಿತಿ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿಯಲ್ಲಿ ರೈತರ ಕರಡು ಪಟ್ಟಿಯನ್ನು ಹಾಕಲಾಗಿದ್ದು, ಇದರಲ್ಲಿ ಆಕ್ಷೇಪಣೆ ಇದ್ದರೆ ಸೆಪ್ಟೆಂಬರ್ ಏಳರ ಒಳಗಾಗಿ ಅರ್ಜಿ ಸಲ್ಲಿಸಬೇಕೆಂದು ಶಾಸಕ ಎಂಆರ್ ಪಾಟೀಲ ಹೇಳಿದರು.
ಆಕ್ಷೇಪಣೆ ಸಲ್ಲಿಸಕ್ಕೆ ಒಂದರಿಂದ ಏಳನೇ ತಾರೀಕು ತನಕ ಸಾರ್ವಜನಿಕ ಆಕ್ಷೇಪಣೆ ಸಲ್ಲಿಸ್ಬೇಕು. ಈಗಾಗಲೇ ಅವ್ರು ನೋಟಿಸ್ ಬೋರ್ಡ್ ಎಲ್ಲೆಲ್ಲಿ ಹಚ್ಚಿರಿ? ಗ್ರಾಮ ಪಂಚಾಯತಿ ಹಾಗೂ ಗ್ರಾಮ ಚಾವಡಿ ಹಾಗೂ ರೈತ ಸಂಪರ್ಕ ಕೇಂದ್ರಕ್ಕೆ ಈಗ ತಹಶೀಲ್ದಾರ್ ಕಚೇರಿ ಹಚ್ಚೈತ್ರಿ.
ಹೊಳ್ಳಿ ಗುಡಿ ಗುಡಿ ಎಲ್ಲ ಹಚ್ಚಾರ.
ಅದನ್ನು ನೋಡಿಕೊಂಡು ರೈತರು ಈಗ ಯಾಕಂದ್ರೆ ಒಮ್ಮೆ ಏನಾಕತೆ ಇಲ್ರಿ ನಮ್ದು ಅದನ್ನು ನಾವು ಹತ್ತಿ ಇದನ್ನ ಹಾಕಿದ್ದಿಲ್ಲ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಈಗಾಗಲೇ ಬೆಳೆ ವಿಮೆ ಕುರಿತು ಅಧಿಕಾರಿಗಳ ಸಭೆ ಕರೆದು ಸಾಕಷ್ಟು ಮಳೆ ಸುರಿದ ಪರಿಣಾಮ ರೈತರು ಸಂಕಷ್ಟದಲ್ಲಿದ್ದು ಬೆಳೆ ವಿಮೆ ಸಮರ್ಪಕವಾಗಿ ನೀಡುವಂತೆ ಸೂಚಿಸಿದ್ದಾರೆ. ಬೆಳೆ ಹಾನಿ, ಬೆಳೆ ಪರಿಹಾರ ರೈತರಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರಲ್ಲದೆ, ಮಳೆಯಿಂದಾಗಿ ತಾಲೂಕಿನ ಬಹುತೇಕ ರಸ್ತೆಗಳು ಹಾಳಾಗಿದ್ದು ಗುಂಡಿಗಳನ್ನು ತುಂಬಿ ಸಂಚಾರಕ್ಕೆ ಅನುವು ಮಾಡಿಕೊಡಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಬೆಣ್ಣೆ ಹಳ್ಳದಿಂದ ರೈತರಿಗೆ ಸಾಕಷ್ಟು ತೊಂದರೆ ಆಗುತ್ತಿದ್ದು, ಶಾಶ್ವತ ಪರಿಹಾರಕ್ಕಾಗಿ ಸದನದಲ್ಲಿ ಧ್ವನಿ ಎತ್ತಲಾಗಿದೆ. ಶಾಶ್ವತ ಪರಿಹಾರ ಸರ್ಕಾರ ನೀಡುವ ಭರವಸೆ ಇದ್ದು, ಬೆಣ್ಣೆ ಹಳ್ಳಕ್ಕೆ ಇಪ್ಪತ್ತು ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುಮೋದನೆ ದೊರೆಯಲಿದೆ ಎಂದು ಹೇಳಿದರು.
ಇದರ ಮೂಲಕವಾಗಿ ರಾಜ್ಯ ಸರ್ಕಾರದ ಅಧಿಕಾರಿಗಳು ಬಂದು ಸರ್ವೆ ಮಾಡಿ ಹೋಗಿದ್ದಾರೆ. ನಿನ್ನೆ ರಾಜ್ಯ ತಂಡ ಬಂದಿತ್ತು, ಅವ್ರಿಗೂ ಕೂಡ ಮನವರಿಕೆ ಆಗ್ಯದ.
ಹೌದು ಸರ್, ರಾಜ್ಯ ತಂಡ ಬಂದಿದೆ. ಇವತ್ತು A D C madam, A C ಅವರು ಬಂದಿದ್ದಾರೆ.
ಇವತ್ತು ಇವತ್ತು A D C madam, A C ಅವರು, ಮೊನ್ನೆ ಡಿ ಸಿ ಅವರು, ಉಸ್ತುವಾರಿ ಮಂತ್ರಿಗಳು, ಮೊನ್ನೆ ಜೋಶಿ ಸಾಹೇಬರು ಇದ್ರ ಬಗ್ಗೆ ಇದ್ರೊಳಗೂ ಮೀಟಿಂಗ್ ತೊಗೊಂಡ್ರು ಅಂತ.
ಹೌದು.
ಎಲ್ಲರೂ ಕೂಡ ಇದಕ್ಕೆ ರೈತರ ಸಂಬಂಧ ಸ್ಪಂದನೆ ಐತಿ.
ಸ್ಪಂದನೆ.
ಯಾರ್ದೂ ಏನು ಇದ್ರೊಳಗೆ ರೈತರೊಳಗೆ ಏನು ತಾರತಮ್ಯ ಇಲ್ಲ. ಆದ್ರೆ ನಮಗ ಈಗ ಏನಾಗತ್ತೆ, ನಾವು ಎಲ್ಲಿಯಾದ್ರೂ ಬಿಟ್ಟು ಹೋಗಬಾರ್ದು, ಬಿಟ್ಟಿರಬಾರ್ದು, ಯಾವುದೂ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಒಂದು ಪೂರ್ವಭಾವಿ ಸಭೆ ಕರೆದೇವಿ. ಈಗ ಈಗ ಅದನ್ನು ಆಲ್ರೆಡಿ ನಾವು ಅದು ಲಾಸ್ ಆಗೈತೆ ಅಂತ ತಿಳಿಸೇವಿ. ಆದ್ರೆ ಸರಿಯಾದ ಕ್ರಮ ಅಂದ್ರೆ ನಾವು ಅದನ್ನು ಬಂದ ಟೈಮ್ನ್ಯಾಗ ಇಷ್ಟ ಬಂದೈತಿ ಇಷ್ಟ ಬಂದೈತಿ ಅಂತ ಹೇಳಕ್ಕೆ ನಮ್ಗೆ ಸಾಧ್ಯ ಆಕೈತಿ. ಅದನ್ನು ಕೂಡ ಆ ಟೈಮ್ನಾಗ ತಿಳಿಸುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಮತ್ತು ಈಗಾಗಲೇ ಇದು ಬರೀ ಬೆಣ್ಣೆ ಬೆಣ್ಣೆ ಹಳ ಸುತ್ತಮುತ್ತಲು ಇದ್ದದ್ದು ಮೊದಲಿಗೆ ಅಂದಿದ್ವಿ, ಅದರ ಜೊತೆಗೆ ಇವೆಲ್ಲನೂ ಹೋಗ್ಬಿಟ್ರು. ಬೆಣ್ಣೆ ಹಳದಿದ್ದದನ್ನು ಭಾಳ ತೊಂದರೆ ಆಗೈತಿ. ಅದನ್ನು ಕೂಡ ತಮ್ಮೆಲ್ಲರ ಸಹಕಾರದಿಂದ ವಿಧಾನಸೌಧದೊಳಗೆ ಅದ್ರ ಬಗ್ಗೆ ಪ್ರಶ್ನೆ ಕೂಡ ಮಾಡೇವಿ. ಮೊನ್ನೆ ಅದಕ್ಕೂ ಕೂಡ ಉತ್ತರ ಬಂದೈತಿ.
ಬಳಿಕ ತಹಶೀಲ್ದಾರ ರಾಜು ಮಾವರಕರ ಮಾತನಾಡಿ, ಈಗಾಗಲೇ ಈ ಕುರಿತು ಗ್ರಾಮ ಮಟ್ಟದಲ್ಲಿ ನೋಟಿಸ್ ಬೋರ್ಡ್ಗಳಿಗೆ ಹಚ್ಚಲಾಗಿದ್ದು, ರೈತರು ಆಕ್ಷೇಪಣೆಯ ಅರ್ಜಿ ಸಲ್ಲಿಸಲು ಸೆಪ್ಟೆಂಬರ್ ಏಳು ಕೊನೆಯ ದಿನವಾಗಿದ್ದು, ಏಳರಂದು ಸರ್ಕಾರಿ ರಜೆ ಇರುವುದರಿಂದ ರೈತರು ಸೆಪ್ಟೆಂಬರ್ ಆರರ ಒಳಗಾಗಿ ಅರ್ಜಿ ಸಲ್ಲಿಸಬೇಕೆಂದು ವಿನಂತಿ ಮಾಡಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ, ತೋಟಗಾರಿಕಾ ಇಲಾಖೆ ಅಧಿಕಾರಿ ಉಮೇಶ ಉಳ್ಳಾಗಡ್ಡಿ, ಮುಖಂಡರಾದ ದಾನಪ್ಪ ಗಂಗಾಯಿ, ಕರವೇ ಅಧ್ಯಕ್ಷ ಕಲ್ಲಪ್ಪ ಹರಕುಣಿ, ಬಸವನಗೌಡ, ಹೇಮನಗೌಡ, ದೇವೇಂದ್ರಪ್ಪ ಇಂಚಗಿ, ವೆಂಕನಗೌಡ ಕಂಟೆಪ್ಪಗೌಡ, ಬಸವರಾಜ ಯೋಗಪ್ಪನವರ, ಬಸವರಾಜ ಹರವಿ ಸೇರಿದಂತೆ ಅನೇಕರು ಇದ್ದರು. Ravi Kamadolli, nine live news, Kundgol.